ನವಭಕ್ತಿಯ ಜ್ಞಾನಯಜ್ಞದ ಫಲ ಪ್ರಸಾರ ಅಮಲಾಮೃತ. ಶ್ರೀ ಗುರು ಸಾರ್ವಭೌಮ ರಾಘವೇಂದ್ರ ತೀರ್ಥರು ನವಭಕ್ತಿಯ ಜ್ಞಾನಯಜ್ಞದ ಅರ್ಚಕರು, ಆರಾಧಕರು, ಮೂಲ ರಾಮಚಂದ್ರ ದೇವರ ಪ್ರಧಾನ ಭಕ್ತಾಗ್ರೇಸರು. ಅವರ ಸೇವೆ ಅಮರವಾದದ್ದು ಹಾಗೂ ತಮ್ಮ ಪೂರ್ವ ಅವತಾರಗಳಲ್ಲಿ ಕರ್ಮಜ ದೇವತೆಯಾಗಿ ಮೊದಲನೇ ಅವತಾರ, ದೈತ್ಯ ಪ್ರಹ್ಲಾದ ರಾಜರಾಗಿ ಎರಡನೇ ಅವತಾರ, ತಂದೆ ಹಿರಣ್ಯಕಶಿಪು ಸಂಹಾರ ನರಸಿಂಹ ರೂಪದಲ್ಲಿ, ಬಾಹಲಿಕ ರಾಜರಾಗಿ ಭೀಮಸೇನದಿಂದ ಸಂಹಾರ ದ್ವಾಪರಯುಗದಲ್ಲಿ, ಕರ್ನಾಟಕ ಸಿಂಹಾಸನಾಧೀಶ್ವರರಾಗಿ ಯತಿಕುಲ ಚಕ್ರವರ್ತಿ ವ್ಯಾಸರಾಜರಾಗಿ ಆಳ್ವಿಕೆ ನಡೆಸಿದ ಮೊದಲ ಯತಿಪುಂಗವ ಮೂಲ ಗೋಪಾಲಕೃಷ್ಣನ ಪ್ರಧಾನ ಅರ್ಚಕರಾಗಿ ಸೇವೆ, ಗುರು ಸಾರ್ವಭೌಮರಾಗಿ ಶ್ರೀ ಗುರು ರಾಘವೇಂದ್ರ ತೀರ್ಥರಾಗಿ ಮೂಲ ರಾಮಚಂದ್ರ ದೇವರ ಅರ್ಚಕರಾಗಿ ಸೇವೆ. ಚಿತ್ರದುರ್ಗದಲ್ಲಿ ರಾಯರಿಗೆ ಅತ್ಯಂತ ನಿಷ್ಠೆಯಿಂದ ಶುದ್ಧೋದಕ ನೀರಿನ ಸೇವೆಯನ್ನು ಸಲ್ಲಿಸಿದ ನೀರಿನ ವೆಂಕಟನಂದೇ ಪ್ರಸಿದ್ಧ ಪಡೆದ ಭಕ್ತರಿಗೆ ಮೋಕ್ಷವನ್ನು ಕರುಣಿಸಿದ ರಾಯರು ಮೋಕ್ಷದಾತರು. ಅವರಿಗೆ ದೇವತೆಗಳಿಂದ ರಾಯರಿಗೆ ಪುಷ್ಪವೃಷ್ಟಿಯಾದ ಕ್ಷೇತ್ರ ಚಿತ್ರದುರ್ಗ ರಾಯರ ಮಠ. ಶ್ರೀ ರಾಘವೇಂದ್ರ ತೀರ್ಥರು ತಮ್ಮ ಸಂಚಾರ ಸಂದರ್ಭದಲ್ಲಿ ಚಿತ್ರದುರ್ಗದಲ್ಲಿ ತಾವು ರಚಿಸಿದ ಚಲಬೃಂದಾವನವನ್ನು ಶ್ರೀ ಸುಮತೇಂದ್ರ ತೀರ್ಥರು ಮೃತ್ತಿಕಾ ಬೃಂದಾವನದ ಮೇಲೆ ಚಲಬೃಂದಾವನವನ್ನು ಸ್ಥಾಪಿಸಿದ್ದಾರೆ. ಎರಡು ಬೃಂದಾವನ ಇದೆ, ಎಲ್ಲ ಕಡೆನೂ ನೋಡೋದು ಒಂದೇ ಬೃಂದಾವನ ಎಲ್ಲ ಹೋದ್ರು ಕೂಡ. ಆದರೆ ಇಲ್ಲಿ ಚಿತ್ರದುರ್ಗದಲ್ಲಿ ಮೃತ್ತಿಕಾ ಬೃಂದಾವನ ಇನ್ನೊಂದು ಬೃಂದಾವನ. ಅಂದರೆ ರಾಯರು ತಾವು ಬೃಂದಾವನ ಮುಂಚೆ ಎರಡು ಬೃಂದಾವನ ಮಾಡ್ಕೊಂಡಿದ್ದಾರೆ, ಮಾಡಲಿ ಪ್ರತೀಕಗಳಾಗಿ. ಅದೇ ಥರ ಬೃಂದಾವನ ಇರಬೇಕು ಅಂತ ಹೇಳ್ಬಿಟ್ಟು ಅವರು ಮಾಡಿದ್ರು ಆ ಬೃಂದಾವನ ಬೇಕಾದ್ರೆ ಅಂತ ಒಂದು ಬೃಂದಾವನ.
ಎಲ್ರಿಗೂ ಶುಭವಾಗಲಿ. ಮುಖ್ಯವಾಗಿ ಇಂಥ ಚಲನಚಿತ್ರಗಳಾಗಲಿ ಅಥವಾ ಇಂಥ ಡಾಕ್ಯುಮೆಂಟ್ರಿಗಳು ಮಾಡೋದಾಗಲಿ ತುಂಬ ಒಂದು ಚಾಲೆಂಜಿಂಗ್ ಕೆಲಸ ಇರುತ್ತೆ. ಯಾಕಂದರೆ ಯಾವ ವಿಷಯ ನಾವು ಇದರಲ್ಲಿ ಸೇರಿಸ್ಬೇಕು, ಯಾವ ವಿಷಯ ನಾವು ಸೇರಿಸಬಾರ್ದು ಅನ್ನೋದು ಬಹಳ ತೂಕ ಮಾಡಿ ಕೆಲಸ ಮಾಡೋಂಥ ಕೆಲಸ ಇದು. ಒಂದು ಯಾವುದಾದ್ರೂ ವಿಷಯ ಬಿಟ್ಟರೆ ಇದನ್ನ ಯಾಕೆ ಹಾಕಿಲ್ಲ ಅಂತ ಒಬ್ಬರು ಪ್ರಶ್ನೆ ಮಾಡ್ತಾರೆ, ಅದನ್ನು ಹಾಕಿದ್ರೆ ಇದನ್ನ ಯಾಕೆ ಹಾಕಿದ್ದೀರಿ ಅಂತ ಕೇಳ್ತಾರೆ. ನಾನು ಒಂದೆರಡು ಅನುಭವಗಳನ್ನ ಹಂಚ್ಕೊಳ್ತೀನಿ. ಅದಕ್ಕೆ ಏನು ಅನ್ಕೊಬಿಟ್ರೆ, ವಿಷಯ ಏನಂದರೆ, ನಾನು ಜಗನ್ನಾಥ ದಾಸರು ಮಾಡಿದಾಗ ಕೆಲವು ತಾಯಿಯಂದ್ರು ನಾನು ಕೇಳಿದರು, ಜಗನ್ನಾಥ ದಾಸರಿಗೆ ಅವ್ರ ತಾಯಿ ಕಡುಬು ತಿನ್ಸೋ ಸೀನ ಬಿಟ್ಬಿಟ್ಟಿದ್ದೀರಿ ನೀವು ಅಂತ. ನಾನು ಹೌದು ಕರೆಕ್ಟಾಗಿ ಬಿಟ್ಟಿದ್ದೀನಿ. ಅಂಥ ಸೀನ್ಗಳು ಬೇಕಾದಷ್ಟು ಬರ್ತದೆ. ಅವ್ರ ಬಾಲ್ಯದಲ್ಲಿ ತಾಯಿ ಕೂಡ ಸ್ನಾನ ಮಾಡಿಸಿರ್ತಾರೆ, ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿರ್ತಾರೆ. ಇಂಥವನ್ನೆಲ್ಲ ದೃಶ್ಯಗಳನ್ನ ಎಲ್ಲಿ ತೋರ್ಸೋಕ್ಕಾಗುತ್ತೆ? 2 ಗಂಟೆ 20-25 ನಿಮಿಷದಲ್ಲಿ ಮನ ಮುಟ್ಟಂತೆ ಚಿತ್ರೀಕರಣ ಮಾಡೋದು ತುಂಬ ಒಂದು ಚಾಲೆಂಜಿಂಗ್ ಕೆಲಸ. ಅದು ಈ ಥರದೊಂದು ದಾಸರ ಬಗ್ಗೆ ಸಿನಿಮಾ ಮಾಡೋದೇ ಭಾಳ ಚಾಲೆಂಜಿಂಗ್ ಕೆಲಸ. ಅವ್ರು ಯಾಕಂದ್ರೆ ಅವರ ಬಾಲ್ಯ, ಆಮೇಲೆ ಅವರ ವಿದ್ಯಾಭ್ಯಾಸ, ಆಮೇಲೆ ಅವರ ಒಂದು ಸಂಸ್ಕೃತಿ ಇಂಥದ್ದೆಲ್ಲನೂ ನಾವು ತೋರಿಸ್ಬೇಕಾದಾಗ ಬಹಳ ಹುಷಾರಾಗಿ ಕೆಲಸ ಮಾಡ್ಬೇಕಾಗುತ್ತೆ. ಯಾವ್ದನ್ನ ಮಾಡಬೇಕು, ಯಾವ್ದನ್ನ ಮಾಡಬೇಕು. ಹಾಗಾಗಿ ಇಂಥ ಒಂದು ಕೆಲಸ ಮಾಡಬೇಕಾದಾಗ ನಿಮ್ಮ ಸಲಹೆ, ಸಹಕಾರ, ಆಶೀರ್ವಾದ ಪ್ರತಿಯೊಂದು ನಮ್ಮ ಮೇಲಿರಲಿ. ಆಮೇಲೆ ಈ ಇಂಥ ಸಿನಿಮಾಗಳನ್ನ ಹಂಸಕ್ಷೀರ ನ್ಯಾಯದಂತೆ ಏನಾದರೂ ತಪ್ಪುಗಳಿದ್ರೆ ಮುಂದಿನ ಸಿನಿಮಾಕ್ಕೆ ಇವ್ರು ತಿದ್ಕೊಳ್ಳಿ ಅಂತ ಅಲ್ಲೇನೆ ನೀವು ನಮಗೆ ಹೇಳಿ ಮಾಡಿದ್ರೆ ಇಂಥ ಎಲ್ಲ ದಾಸರ ಸಿನಿಮಾಗಳು, ಯತಿಗಳ ಸಿನಿಮಾಗಳು ಒಂದು 10 ವರ್ಷ ಮಾಡಬೇಕು ಅಂತ ನಾವು ಒಂದು ಟೀಮ್ ಕಟ್ಕೊಂಡಿದ್ವಿ. ಅಂದರೆ ಈಗ ಈ ವರ್ಷದಲ್ಲಿ ಮಹಿಪತಿ ದಾಸರು, ಜಗನ್ನಾಥ ದಾಸರು ಭಾಗ 2, ವಿಜಯದಾಸರು ಭಾಗ 2 ಹೀಗೆ ಬರ್ತಾ ಇದೆ. ಮುಂದಿನ ವರ್ಷ ಗೋಪಾಲ್ ದಾಸರು ಬರ್ತಾ ಇದ್ದಾರೆ, ಶ್ರೀಪಾದ ರಾಜರ ಸಿನಿಮಾ ಮಾಡ್ತಾ ಇದ್ದಾರೆ. ಹೀಗೆಲ್ಲ ಇದೆ ಸಿನಿಮಾಗಳು ಬರ್ತಾ ಇದ್ದಾವೆ. ನಿಮ್ಮ ಸಹಕಾರ, ಸಲಹೆ ಯಾವಾಗಲೂ ನಿರಂತರ ಇರಲಿ. ಇಂಥ ಸಿನಿಮಾಗಳು ನಮಗೆ ಕಥೆ ಗೊತ್ತಿರ್ತವೆ, ಆದರೆ ಮುಂದಿನ ಪೀಳಿಗೆಗೆ ಮಕ್ಕಳಿಗೆ ಒಂದು 2 ಅವರಲ್ಲಿ ಒಂದು ಸಿನಿಮಾ ನೋಡಬೇಕು ಅನ್ನೋದಾದ್ರೆ ಆ ದಾಸರ ಬಗ್ಗೆ, ಯತಿಗಳ ಬಗ್ಗೆ ನೋಡೋದಕ್ಕೆ ಇದೊಂದು ಒಳ್ಳೆಯ ಸದಾವಕಾಶ. ನಾವು ಮಾಡ್ತಾ ಇದ್ದೀವಿ, ನೀವು ನೋಡ್ತಾ ಇದ್ದೀರಿ. ನೀವು ನೋಡಿದ್ರೆ ನಾವು ಮಾಡ್ತೀವಿ, ನಾವು ಮಾಡಿದ್ರೆ ನೀವು ನೋಡ್ತೀರಿ. ಹಾಗಾಗಿ ನಮ್ಮ ನಿಮ್ಮ ನಡುವೆ ಸ್ನೇಹ ಹೀಗೆ ನಿರಂತರ ಇರಲಿ ಅಂತ ಕೇಳ್ಕೊಂಡು ಒಂದು ಲೈನಲ್ಲಿ ಇಷ್ಟೊತ್ತು ಮಾತನ್ನು ಮುಗಿಸಿದ್ದೀನಿ. ನಮಸ್ಕಾರ.
ಒಂದೊಂದು ಪಾತ್ರನ ಮಾಡಿದ್ದಾರೆ. ಅದನ್ನೆಲ್ಲ ನೋಡಿ ಎಲ್ಲರೂ ಆನಂದಿಸ್ಬೇಕು. ನಿಮ್ಮ ಕಾಮೆಂಟ್ ಏನಿದ್ರು ಆಮೇಲೆ ಹೇಳ್ಬೋದು. ಗುರುರಾಜ ಸರ್ಗೆ ಎಲ್ಲರೂ ಪ್ರೋತ್ಸಾಹ ಕೊಡಬೇಕು ಅನ್ನೋದು ನನ್ನ ಕಳಕಳಿಯ ಬಿನ್ನಹ. ಮತ್ತೆ ಅವರು ಏನೇ ಮೂವಿ ನಾವು ತಂಡದ ಹೋದಾಗಲೂ ಅಷ್ಟೇ ಒಬ್ಬರಿಗೂ ಒಂದು ಇದು ಬೇರೆ ಮಾತಾಡಿಲ್ಲ, ನಗ್ನಗ್ತಾ ಇದ್ರು. ಎಷ್ಟೇ ಖರ್ಚು ವೆಚ್ಚ ಅವ್ರು ನೋಡಿಲ್ಲ. ಇದು ಒಂದು ಸೇವೆ, ರಾಯರ ಸೇವೆ ಅಂತಲೇ ನಾವು ಮಾಡಿರೋದು. ಎಲ್ಲರೂ ಇದು ರಾಯರ ಸೇವೆ ಅಂತಲೇ ತಿಳ್ಕೊಂಡು ಇದನ್ನ ಪ್ರೋತ್ಸಾಹ ಮಾಡಬೇಕು ಅಂತ ನನ್ನ ಕಳಕಳಿಯ ಭಿನ್ನ. ವೀಕ್ಷಣೆ ಮಾಡಿ ಎಲ್ಲ ನೋಡಿ ಅದರ ಬಗ್ಗೆ ನಿಮ್ಮ ತೀರ್ಮಾನ ಕೊಡಬಹುದು. ಹರೇ ಶ್ರೀನಿವಾಸ.
ಮತ್ತು ಪ್ರಧಾನ ಭಕ್ತ ಅಗ್ರೇಸರರು. ಅವರ ಸೇವೆ ಅನುಕರಣವಾದದ್ದು, ಅಮರವಾದದ್ದು, ಅನುಕರಣೀಯವಾದದ್ದು. ಹಾಗೂ ತಮ್ಮ ಪೂರ್ವದ ಅವತಾರಗಳಲ್ಲಿ ಕರ್ಮಜ ದೇವತೆಯಾಗಿ ಮೊದಲನೇ ಅವತಾರ ದೈತ್ಯ ಪ್ರಹ್ಲಾದ ರಾಜರಾಗಿ, ದೈತ್ಯ ಅನ್ನೋದಕ್ಕಿಂತ ದೈತ್ಯ ಪ್ರಹ್ಲಾದ ರಾಜರು, ಯಾಕಂದರೆ ಅವರು ಇವ್ರ ಮಗ ಹಿರಣ್ಯಾಕ್ಷರ ಮಗ, ಆದ್ದರಿಂದ ಎರಡನೇ ಅವತಾರ ತಂದೆಯ ಹಿರಣ್ಯಕಶಿಪು ಸಂಹಾರ ನರಸಿಂಹ ರೂಪದಲ್ಲಿ ಬಾಹ್ಲೀಕ ರಾಜರಾಗಿ ಭೀಮಸೇನ ದೇವರಿಂದ ಸಂಹಾರ ದ್ವಾಪರಯುಗದಲ್ಲಿ. ಕರ್ನಾಟಕ ಸಿಂಹಾಸನಾಧೀಶ್ವರ ಯತಿಕುಲ ಚಕ್ರವರ್ತಿ ಶ್ರೀ ವ್ಯಾಸರಾಜರ ಆಳ್ವಿಕೆಯಲ್ಲಿ ನಡೆಸಿದ ಮೊದಲ ಯತಿ ಪುಂಗವ ಮೂಲ ಗೋಪಾಲಕೃಷ್ಣನ ಪ್ರಧಾನ ಅರ್ಚಕರಾಗಿ ಸೇವೆ ಸಲ್ಲಿಸಿರೋದು. ಗುರು ಸಾರ್ವಭೌಮರಾಗಿ ಶ್ರೀ ಗುರು ರಾಘವೇಂದ್ರ ತೀರ್ಥರ ಅಂದರೆ ಮೂಲ ಬೃಂದಾವನ ಮೂಲ ರಾಮಚಂದ್ರ ದೇವರ ಅರ್ಚಕರಾಗಿ ಸೇವೆಯನ್ನು ಸಲ್ಲಿಸಿದ್ದು. ಚಿತ್ರದುರ್ಗದಲ್ಲಿ ರಾಯರಿಗೆ ಅತ್ಯಂತ ನಿಷ್ಠೆಯಿಂದ ಶುದ್ಧೋದಕ ನೀರಿನ ಸೇವೆಯನ್ನು ಸಲ್ಲಿಸಿದ ನೀರಿನ ವೆಂಕಣ್ಣನೆಂದೇ ಪ್ರಸಿದ್ಧಿ ಪಡೆದ ಭಕ್ತನಿಗೆ ಮೋಕ್ಷವನ್ನು ಕರುಣಿಸಿದ ರಾಯರು ಮೋಕ್ಷದಾತರಾದದ್ದು. ಅವರಿಗೆ ದೇವತೆಗಳಿಂದ ರಾಯರಿಗೆ ಪುಷ್ಪವೃಷ್ಟಿ ಆದದ್ದು. ಆ ಕ್ಷೇತ್ರ ಅಂತ ಅದನ್ನು ಹೇಳ್ತಾರೆ. ಶ್ರೀ ರಾಘವೇಂದ್ರ ತೀರ್ಥರು ತಮ್ಮ ಸಂಚಾರ ಸಂದರ್ಭದಲ್ಲಿ ಚಿತ್ರದುರ್ಗದಲ್ಲಿ ತಾವು ರಚಿಸಿದ ಚಲ ಬೃಂದಾವನವನ್ನು ಶ್ರೀ ಸುಮತೀಂದ್ರ ತೀರ್ಥರು ಮೃತ್ತಿಕಾ ಬೃಂದಾವನದ ಮೇಲೆ ಚಲ ಬೃಂದಾವನವನ್ನು ಸ್ಥಾಪಿಸಿದ್ದಾರೆ. ಸುಮತೀಂದ್ರರು ಇನ್ನೊಂದು ಅಚಲಾಂದ ಬೃಂದಾವನ, ಚಲ ಬೃಂದಾವನ ಇದು ಮಧುಗಿರಿಯ ರಾಯರ ಮೃತ್ತಿಕಾ ಬೃಂದಾವನದ ಮೇಲೆ ಪ್ರತಿಷ್ಠಾಪಿಸಿದ್ದಾರೆ. ಇದು ಈಗ ತಾನೇ ಕೊಟ್ಟರು ಬರವಣಿಗೆದು. ರಾಯರು ವೀಣಾವಾದನದಲ್ಲಿ ಪ್ರಸಿದ್ಧಿ. ವೀಣಾವಾದನ ವೈಪುಣ ವೈನಿಕನು ವಿದ್ಯಾವೇತ್ತನು ಅಂತ ನಮ್ಮ ತಂದೆ ಬರೆದಿದ್ದಾರೆ. ಅರಮನೆಯಲ್ಲಿ ತಮ್ಮ ವಿದ್ವದ್ಗೋಷ್ಠಿ ಸಂದರ್ಭದಲ್ಲಿ ರಾಜರ ಆಶಯದ ಮೇರೆಗೆ ಸಾರಂಗಧಾರ ಧಾರೆ ರಾಗಗಳಲ್ಲಿ ನುಡಿಸಿ ಅಪೂರ್ವ ಸಾಧನೆ ಮಾಡಿದ್ದಾರೆ. ಅವರಿಗೆ ಸಕಲ ಕಲಾವಲ್ಲಭ ಬಿರುದು ನೀಡಿ ರಾಜರು ಸನ್ಮಾನ ಮಾಡಿದ್ದಾರೆ. ಇಂತಹ ಅಪೂರ್ವ ಕಣ್ಮಣಿಯಾಗಿ ನಮ್ಮ ನಿಮ್ಮೆಲ್ಲರ ಹೃದಯವನ್ನು ಸದಾ ತೆರೆಯುವಂತೆ ಮಾಡಿ ಹರಿನಾಮ ಸ್ಮರಣೆಯಲ್ಲಿ ಅವಿರತವಾಗಿ ಜನಮನದಲ್ಲಿ ನೆಲೆಸಿರುವ ಅಪೂರ್ವ ಕರ್ಮಜ ದೇವತೆಯಾಗಿ ಮೂಲ ರಾಮಚಂದ್ರ ದೇವರ ಸೇವಕನಾಗಿ ನಮಗೂ ಆ ಭಾಗ್ಯವನ್ನು ಕರುಣಿಸುತ್ತಿರುವ ಶ್ರೀ ಗುರು ರಾಘವೇಂದ್ರ ತೀರ್ಥರ ಸಾಕ್ಷ್ಯಚಿತ್ರವನ್ನು ನೋಡಿ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಎಂದು ಆಶಿಸುವ ರಾಘವೇಂದ್ರರ ಭಕ್ತಾಗ್ರೇಸರ ಗುರುರಾಜ ಹಾಗೂ ಹರೇ ಶ್ರೀನಿವಾಸ ಮಿತ್ರ ಮಂಡಳಿಯ ಸದಸ್ಯರು. ನಮಸ್ಕಾರ.
ಹೇಳಿ, ಮೂವಿ ಬಗ್ಗೆ ಏನು ಅನ್ನಿಸ್ತು ಅಂತ.
ಈಗ ಏನು ನಾವು ಕಾರ್ಯಕ್ರಮ ನಾವು ನೋಡಿದ್ದೀವಿ, ಈಗ ಏನು ಕಾರ್ಯಕ್ರಮ ನಾವು ನೋಡಿದ್ವಿ, ತುಂಬ ಅತ್ಯುತ್ತಮವಾಗಿ ಮೂಡಿ ಬಂದಿದೆ.
ಜೋರಾಗಿ.
ಇನ್ನು ನಮ್ಮ ಮನೆಯಲ್ಲಿ ಪೂರಾ ಯಾರು ದೊಡ್ಡ ಹಿರಿಯರು ಬಂದು ಇದ್ರ ಬಗ್ಗೆ ವಿಶ್ಲೇಷಣೆ ಹೇಗೆ ಮಾಡಿರ್ತಾರೆ, ಒಂದು ಪೂರ್ತಿ ಪರಿಚಯ ಹೇಗೆ ಮಾಡಿದ್ದಾರೆ ಅಂತ ನಮಗೆ ಹೇಗೆ ಬರುತ್ತೋ ಆ ರೀತಿ ಬಂದಿದೆ. ಇದೇ ಥರ ಕಾರ್ಯಕ್ರಮ ಮುಂದೆ ಬರಲಿ, ಎಲ್ಲ ಸಜ್ಜನರಿಗೆ ಒಳ್ಳೆಯದಾಗಲಿ ಅಂತ ಆಶಿಸ್ತೇನೆ.
ಆಯ್ತು, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀಧರ್ ಅಂತ, ಚಾರ್ಟರ್ಡ್ ಅಕೌಂಟೆಂಟ್ ನಾನು.
ತುಂಬ ಧನ್ಯವಾದಗಳು.
ನಮಸ್ಕಾರ.
ನೀವು ಹೀಗೆ ಪ್ರೋತ್ಸಾಹ ಮಾಡ್ತಾ ಇರಿ.
ಎಲ್ಲ ಶ್ರೀಹರಿಗೆ ಅನುಗ್ರಹ ಮಾಡೋದು.
ಎಲ್ಲ ರಾಯರ ದಯೆ ಅಷ್ಟೇ.
ನಮಸ್ಕಾರ.
ರಾಯರ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಫಿಲಮ್. ಹಾಂ,
ಇದು 2A 2A 2 ಆ ರಾಯರ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ.
2 ಆ 2 ಆ.
ಬಹಳ ಸಂತೋಷ ಆಯಿತು. ಆಮೇಲಿಂದ ಇದರಲ್ಲಿ ಪಾತ್ರಧಾರಿಗಳು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇದು ಫೋಟೋಗ್ರಫಿ ಎಲ್ಲ ತುಂಬ ಚೆನ್ನಾಗಿದೆ.
ಕುತ್ಕೊಂಡು ನೋಡೋ ಹಂಗಿದೆ.
ಫೋಟೋಗ್ರಫಿಗೆ ಇರುವಂಥ ಗ್ರೂಪ್ ಎಲ್ಲ ನನ್ನ ಸ್ಟೂಡೆಂಟ್ಸೇನೆ, ಸ್ವರ್ಗರಾಣಿ ಸ್ಟೂಡೆಂಟ್ಸು.
ಓಹೋ,
ನನಗೆ ಅದರಿಂದ ಭಾಳನೂ ಖುಷಿ ಆಯಿತು. ಎಲ್ರಿಗೂ ಅಪ್ರಿಷಿಯೇಟ್ ಮಾಡಿದೆ. ಎಸ್ಪೆಷಲಿ ದೀಪಕ್ಕು ಭಾಳ ಪರಿಚಯ ನನಗೆ, ಹಾಗಾಗಿ ಪ್ರತಿಯೊಬ್ಬರನ್ನೂ ಅಪ್ರಿಷಿಯೇಟ್ ಮಾಡಿದೆ.
ಹಾಂ ಹಾಂ,
ಇನ್ನೂ ಪ್ರೋತ್ಸಾಹ ಕೊಡಬೇಕು. ನಮ್ಮ ಜನ ಇನ್ನೂ ಒಗ್ಗಟ್ಟಿನಿಂದ ಬಂದು ಈ ರೀತಿಯಾದ ಇನ್ನು ಮುಂದೆ ಅವರು ಹವಾಲ್ದಾರ್ ಅನೇಕ ಸಿನಿಮಾಗಳು ಬರುತ್ತೆ ಅಂತ ಹೇಳಿದ್ದಾರೆ.
ಹಾಂ,
ಜಗನ್ನಾಥ ದಾಸರು ಪಾರ್ಟ್ 2 ಮತ್ತು ಗೋಪಾಲ್ ದಾಸರದೆಲ್ಲ ಬರುತ್ತೆ ಅಂತ ಹೇಳಿದ್ದಾರೆ. ಅದೆಲ್ಲ ಚೆನ್ನಾಗಿ ಬರಲಿ, ಮೂಡ್ ಬರಲಿ. ಎಲ್ಲ ಭಕ್ತ ಜನರನ್ನ, ನಮ್ಮ ವರ್ಗವನ್ನೇ ಅಲ್ಲ, ಎಲ್ಲರನ್ನೂ ಆಕರ್ಷಣೆ ಮಾಡಲಿ, ಒಳ್ಳೆ ಇದು ಪ್ರಚಾರಕ್ಕೆ ಬರಲಿ ಅಂತ ಹೇಳಿ ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹರೇ ಶ್ರೀನಿವಾಸ.
ನಿಮ್ಮ ಹೆಸರು ಮೇಡಮ್? ನಿಮ್ಮ ಹೆಸರು?
ರಾಜಶ್ರೀ ರವಿಕುಮಾರ್.
ಧನ್ಯವಾದಗಳು. ಹರೇ ಶ್ರೀನಿವಾಸ.
ಹರೇ.
ಮುಖ್ಯವಾಗಿ ಇಂಥ ಚಲನಚಿತ್ರಗಳಾಗಲಿ ಅಥವಾ ಇಂಥ ಡಾಕ್ಯುಮೆಂಟ್ರಿಗಳು ಮಾಡೋದಾಗಲಿ ತುಂಬ ಒಂದು ಚಾಲೆಂಜಿಂಗ್ ಕೆಲಸ ಇರುತ್ತೆ. ಯಾಕಂದರೆ ಯಾವ ವಿಷಯ ನಾವು ಇದರಲ್ಲಿ ಸೇರಿಸ್ಬೇಕು, ಯಾವ ವಿಷಯ ನಾವು ಸೇರಿಸಬಾರ್ದು ಅನ್ನೋದು ಬಹಳ ತೂಕ ಮಾಡಿ ಕೆಲಸ ಮಾಡೋಂಥ ಕೆಲಸ ಇದು. ಒಂದು ಯಾವುದಾದ್ರೂ ವಿಷಯ ಬಿಟ್ಟರೆ ಇದನ್ನ ಯಾಕೆ ಹಾಕಿಲ್ಲ ಅಂತ ಒಬ್ಬರು ಪ್ರಶ್ನೆ ಮಾಡ್ತಾರೆ, ಅದನ್ನು ಹಾಕಿದ್ರೆ ಇದನ್ನ ಯಾಕೆ ಹಾಕಿದ್ದೀರಿ ಅಂತ ಕೇಳ್ತಾರೆ. ನನಗೆಷ್ಟೋ ನಾನು ಒಂದೆರಡು ಅನುಭವಗಳನ್ನ ಹಂಚ್ಕೊಳ್ತೀನಿ. ಅದಕ್ಕೆ ಏನು ಅನ್ಕೊಬಿಟ್ರಿ, ವಿಷಯ ಏನಂದರೆ, ನಾನು ಜಗನ್ನಾಥ ದಾಸರು ಮಾಡಿದಾಗ ಕೆಲವು ತಾಯಂದರು ನಾನು ಕೇಳಿದರು, ಜಗನ್ನಾಥ ದಾಸರಿಗೆ ಅವ್ರ ತಾಯಿ ಕಡುಬು ತಿನ್ಸೋ ಸೀನ ಬಿಟ್ಬಿಟ್ಟಿದ್ದೀರಿ ನೀವು ಅಂತಂದರು. ನಾನು ಹೌದು, ಕರೆಕ್ಟಾಗಿ ಬಿಟ್ಟಿದ್ದೀನಿ. ಅಂಥ ಸೀನ್ಗಳು ಬೇಕಾದಷ್ಟು ಬರುತ್ತೆ. ಅವ್ರ ಬಾಲ್ಯದಲ್ಲಿ ತಾಯಿ ಕೂಡ ಸ್ನಾನ ಮಾಡಿಸಿರ್ತಾರೆ, ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿರ್ತಾರೆ. ಇಂಥವನ್ನೆಲ್ಲ ದೃಶ್ಯಗಳನ್ನ ಎಲ್ಲಿ ತೋರ್ಸೋಕ್ಕಾಗತ್ತೆ? ಎರಡು ಕಾಲು 2 ಗಂಟೆ 20-25 ನಿಮಿಷದಲ್ಲಿ ಮನ ಮುಟ್ಟಂತೆ ಚಿತ್ರೀಕರಣ ಮಾಡೋದು ತುಂಬ ಒಂದು ಚಾಲೆಂಜಿಂಗ್ ಕೆಲಸ. ಅದು ಈ ಥರದೊಂದು ದಾಸರ ಬಗ್ಗೆ ಸಿನಿಮಾ ಮಾಡೋದೇ ಭಾಳ ಚಾಲೆಂಜಿಂಗ್ ಕೆಲಸ. ಅವ್ರು ಯಾಕಂದರೆ ಅವರ ಬಾಲ್ಯ, ಆಮೇಲೆ ಅವರ ವಿದ್ಯಾಭ್ಯಾಸ, ಆಮೇಲೆ ಅವರ ಒಂದು ಸಂಸ್ಕೃತಿ, ಇಂಥದ್ದೆಲ್ಲನೂ ನಾವು ತೋರಿಸ್ಬೇಕಾದಾಗ ಭಾಳ ಹುಷಾರಾಗಿ ಕೆಲಸ ಮಾಡಬೇಕಾಗತ್ತೆ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು ಅಂತ. ಹಾಗಾಗಿ ಇಂಥ ಒಂದು ಕೆಲಸ ಮಾಡಬೇಕಾದಾಗ ನಿಮ್ಮ ಸಲಹೆ, ಸಹಕಾರ, ಆಶೀರ್ವಾದ ಪ್ರತಿಯೊಂದು ನಮ್ಮ ಮೇಲಿರಲಿ. ಆಮೇಲೆ ಈ ಇಂಥ ಸಿನಿಮಾಗಳನ್ನ ಹಂಸಕ್ಷೀರ ನ್ಯಾಯದಂತೆ ಏನಾದರೂ ತಪ್ಪುಗಳಿದ್ದರೆ ಮುಂದಿನ ಸಿನಿಮಾಕ್ಕೆ ಇವ್ರು ತಿದ್ಕೊಳ್ಳಿ ಅಂತ ಅಲ್ಲೇ ನೀವು ನಮಗೆ ಹೇಳಿ ಮಾಡಿದರೆ ಇಂಥ ಎಲ್ಲ ದಾಸರ ಸಿನಿಮಾಗಳು, ಯತಿಗಳ ಸಿನಿಮಾಗಳು ಒಂದು 10 ವರ್ಷ ಮಾಡಬೇಕು ಅಂತ ನಾವು ಒಂದು ಟೀಮ್ ಕಟ್ಕೊಂಡಿದ್ದೀವಿ. ಅಂದರೆ ಈಗ ಈ ವರ್ಷದಲ್ಲಿ ಮಹಿಪತಿ ದಾಸರು, ಜಗನ್ನಾಥ ದಾಸರು ಭಾಗ 2, ವಿಜಯದಾಸರು ಭಾಗ 2 ಹೀಗೆ ಬರ್ತಾ ಇದೆ. ಮುಂದಿನ ವರ್ಷ ಗೋಪಾಲ್ ದಾಸರು ಬರ್ತಾ ಇದ್ದಾರೆ, ಶ್ರೀಪಾದ ರಾಜರ ಸಿನಿಮಾ ಮಾಡ್ತಾ ಇದ್ದೀನಿ. ಹೀಗೆಲ್ಲ ಇದೆ ಸಿನಿಮಾಗಳು ಬರ್ತಾ ಇದ್ದಾವೆ. ನಿಮ್ಮ ಸಹಕಾರ, ಸಲಹೆ ಯಾವಾಗಲೂ ನಿರಂತರ ಇರಲಿ. ಇಂಥ ಸಿನಿಮಾಗಳು ನಮಗೆ ಕಥೆ ಗೊತ್ತಿರ್ತವೆ, ಆದರೆ ಮುಂದಿನ ಪೀಳಿಗೆಗೆ, ಮಕ್ಕಳಿಗೆ ಒಂದು 2 ಅವರಲ್ಲಿ ಒಂದು ಸಿನಿಮಾ ನೋಡಬೇಕು ಅನ್ನೋದಾದರೆ ಆ ದಾಸರ ಬಗ್ಗೆ, ಯತಿಗಳ ಬಗ್ಗೆ ನೋಡೋದಕ್ಕೆ ಇದೊಂದು ಒಳ್ಳೆಯ ಸದವಕಾಶ. ನಾವು ಮಾಡ್ತಾ ಇದ್ದೀವಿ, ನೀವು ನೋಡ್ತಾ ಇದ್ದೀರಿ. ನೀವು ನೋಡಿದರೆ ನಾವು ಮಾಡ್ತೀವಿ, ನಾವು ಮಾಡಿದರೆ ನೀವು ನೋಡ್ತೀರಿ. ಹಾಗಾಗಿ ನಮ್ಮ ನಿಮ್ಮ ನಡುವೆ ಸ್ನೇಹ ಹೀಗೆ ನಿರಂತರ ಇರಲಿ ಅಂತ ಕೇಳ್ಕೊಂಡು ಒಂದು ಲೈನಲ್ಲಿ ಇಷ್ಟೊತ್ತು ಮಾತನ್ನು ಮುಗಿಸಿದ್ದೀನಿ. ನಮಸ್ಕಾರ. ಹೇಳ್ಬೋದೀಗ?